ನಾವು ನಂತರ ತಿಳಿದೋ ತಿಳಿಯದೆಯೋ, ಓ ಇದನ್ನು ಸರಿಪಡಿಸಲು ಅವಕಾಶವಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಎಂದು ನಿಮಗೆ ಅನಿಸೇ ಅನಿಸುತ್ತೆ. ಅದನ್ನು ಮಾಡಿದ ನಂತರ ನೀವು ಅದನ್ನು ಸರಿಪಡಿಸಲು ಸಾಧ್ಯ ಇಲ್ಲ. ಆದರೆ ನೀವು ಅದನ್ನು ಮತ್ತೆ ಮಾಡದಿದ್ದರೆ ಅದು ಪ್ರಾಯಶ್ಚಿತ್ತ. ನಾನು ಒಮ್ಮೆ ತಪ್ಪು ಮಾಡಿದ್ದೇನೆ ಎಂದು ಭಾವಿಸುವುದು ಪ್ರಾಯಶ್ಚಿತ್ತ. ನೀವು ಮಾಡಿದ್ದನ್ನು ಹೇಗೆ ಸರಿಪಡಿಸಬಹುದು? ಅದು ಪಾಪ, ತಪ್ಪು ಅಥವಾ ತಪ್ಪು ಮಾಡಿದ ನಂತರ ನೀವು ಅದರ ಪರಿಣಾಮಗಳನ್ನು ಅನುಭವಿಸಬೇಕು. ನೀವು ಅದನ್ನು ಅನುಭವಿಸುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಅದು ತಪ್ಪಾಗಿರಲಿ ಅಥವಾ ಸರಿಯಾಗಿರಲಿ, ನೀವು ಒಪ್ಪಿದರೆ ಅದಕ್ಕೆ ಅನುಗುಣವಾದ ಪರಿಣಾಮ ಇದ್ದೇ ಇರುತ್ತೆ. ನೀವು ತಪ್ಪು ಮಾಡಿದರೆ ಅದಕ್ಕೆ ಅನುಗುಣವಾದ ಶಿಕ್ಷೆಯನ್ನು ಎದುರಿಸಬೇಕಾಗುತ್ತೆ. ನೀವು ತಿಳಿದೋ ತಿಳಿಯದೆಯೋ ಮಾಡಬಹುದಾದ ಎಲ್ಲ ತಪ್ಪುಗಳು ಮತ್ತು ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ದೇವರು ನಿಮಗೆ ಅವಕಾಶವನ್ನು ನೀಡೇ ನೀಡಿರ್ತಾರೆ. ಅದು ದಶಪಹಾರ ದಶಮಿ. ನೀವು ಕೆಲವು ರೀತಿಯ ಪಾಪಗಳನ್ನು ಮಾಡಿದರೆ ಅದು ಅವೆಲ್ಲವನ್ನು ಅಳಿಸುವ ದಶಮಿ. ಬೆಳಿಗ್ಗೆ ನಿಮ್ಮ ಹತ್ತಿರ ಗಂಗಾ ನದಿ ಇದ್ದರೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಗಂಗಾದೇವಿಯನ್ನು ಸ್ಮರಿಸಿ, ನಂತರ ಒಮ್ಮೆ ನಮಸ್ಕರಿಸಿ. ಏಕೆಂದರೆ ಆ ದಿನ ಗಂಗಮ್ಮನ ತಾಯಿ ಜನ್ಮಿಸಿದ ದಿನ. ಅದೇ ರೀತಿ ನಿಮ್ಮ ಹತ್ತಿರ ನದಿ ಇದ್ದರೆ ಆ ನದಿಗೆ ಹೋಗಿ, ನಾವು ಗಂಗಾ ನದಿಯ ದಡದಲ್ಲಿ ಇಲ್ದಿದ್ರೆ ಎಲ್ಲರೂ ಗಂಗಾ ನದಿಯ ದಡದಲ್ಲಿ ಏಕೆ ಬಿಡಬಾರ್ದು? ಕೆಲವರಿಗೆ ಅವಕಾಶ ಇರುತ್ತೆ, ಕೆಲವರಿಗೆ ಅವಕಾಶ ಇರೋದಿಲ್ಲ. ಅವಕಾಶ ಇದ್ದವರು ಗಂಗಾ ನದಿ ಸ್ನಾನ ಮಾಡಬೇಕು. ಅವಕಾಶ ಇಲ್ಲದೆ ಇರೋರು ಹತ್ತಿರದ ಯಾವುದೇ ನದಿಗಳಾದ ಗೋದಾವರಿ, ಕೃಷ್ಣ ಅಥವಾ ಕಾವೇರಿ, ತುಂಗಭದ್ರಾ ಹೀಗೆ ಯಾವುದಾದ್ರೂ ಒಂದು ನದಿಯಲ್ಲಿ ಸ್ನಾನ ಮಾಡಿ ದೇವಿಯನ್ನು ಪೂಜಿಸಬೇಕು. ಅಥವಾ ಯಾವುದೇ ನದಿಗಳಿಲ್ಲ ಅಂತ ಹೇಳ್ದು ಇರೋರು ಮನೆಯಲ್ಲಿ ಸ್ನಾನ ಮಾಡಿ ನದಿಯಲ್ಲಿ ಗಂಗಾದೇವಿ ಇದ್ದಾಳಂತ ಭಾವಿಸಿ ಅಲ್ಲಿ ಪೂಜೆಯನ್ನು ಮಾಡಬೇಕು. ಬೆಳಿಗ್ಗೆ ಸ್ನಾನ ಮಾಡಬೇಕು. ಇದನ್ನು ಮಾಡಿದ ನಂತರ 10ನೇ ದಿನ ಅದು ಏಕಾದಶಿ ಅಥವಾ ದಶಮಿ ಆಗಿರಲಿ ಏಕಾದಶಿ ಆಗಿರಲಿ ನಾವು ಉಪವಾಸ ಮಾಡಬೇಕು. 10ನೇ ದಿನ ನಾವು ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಈರುಳ್ಳಿ ಅಥವಾ ಬೆಳ್ಳುಳ್ಳಿಯನ್ನು ಹೊಂದಿರದ ಆಹಾರವನ್ನು ಸೇವಿಸಬೇಕು. ಮತ್ತು ಆ ದಿನ ಅಂದರೆ ಉಪವಾಸ ಸೇವಿಸಿದ ನಂತರ ನಾವು ರಾತ್ರಿಯಲ್ಲಿ ತಿಂಡಿ ತಿನ್ನಬೇಕು. ಆ ದಿನ ಏನು ಮಾಡಬೇಕು? ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಓದಬೇಕು ಮತ್ತು ಭಗವದ್ಗೀತೆಯನ್ನು ಸಹ ಓದಬೇಕು. ಇದನ್ನೆಲ್ಲ ಓದುವಾಗ ನಾನು ಒಂದು ಶ್ಲೋಕದ ಅಡಿಯಲ್ಲಿ ವಿವರಣೆಯನ್ನು ನೀಡುತ್ತೇನೆ. ನಾನು ಪ್ರತಿದಿನಕ್ಕೆ ಅದೇ ಶ್ಲೋಕವನ್ನು ಶ್ಲೋಕದಲ್ಲಿ ಇಡ್ತೇನೆ. ನಾನು ಅದನ್ನು ಕಿರು ಹೊತ್ತಿಗೆಯಲ್ಲಿಯೂ ಇಡ್ತೇನೆ. ನೀವು ಆ ಶ್ಲೋಕವನ್ನು ಓದಿದ ನಂತರ ಆ ದಿನವನ್ನು ಭಗವಾನ್ರ ಸ್ಮರಣೆಯಲ್ಲಿ ಕಳೆಯಿರಿ. ನಾವು ತಿಳಿಯದೆ ಯಾವುದೇ ತಪ್ಪುಗಳನ್ನು ಮಾಡಿದರೆ ಅದರಿಂದ ಹೊರಬರಲು ದೇವರು ನಮಗೆ ನೀಡಿದ ಅವಕಾಶ ಇದು. ನಾವು ತಪ್ಪಾಗಿ ಸುಳ್ಳು ಹೇಳ್ತಿರ್ಬೋದು, ಇತರರನ್ನು ನೋಯಿಸ್ತಿರ್ಬೋದು ಮತ್ತು ಹೀಗಾಗಿ ಕೆಲವು ರೀತಿಯ ಗಂಭೀರ ಪಾಪಗಳಿಂದ ತಪ್ಪಿಸಿಕೊಳ್ಳುವ ಅವಕಾಶ ಪಾಪಹಾರ ದಶಮಿಯ ಈ ದಿನದಂದು ಬಂದಿದೆ. ಮತ್ತು ಏಕೆಂದರೆ ನಿರ್ಜಲ ಏಕಾದಶಿ ಅಂದರೆ ಏನು? 6ನೇ ದಿನ ನಿರ್ಜಲ ಏಕಾದಶಿ ಅಂದರೆ ನಾವು ಸಾಮಾನ್ಯವಾಗಿ ಎಲ್ಲ 24 ಏಕಾದಶಿಗಳನ್ನು ಆಹಾರ ಸೇವಿಸದೆ, ಅಂದರೆ ಧಾನ್ಯಗಳಿಗೆ ಸಂಬಂಧಿಸಿದ ಯಾವುದೇ ಆಹಾರವನ್ನು ಸೇವಿಸದೆ ಮಾಡ್ತೇವೆ. ಮಧುಮೇಹ ಅಥವಾ ಕೆಲವು ರೀತಿಯ ಕಾಯಿಲೆಗಳು ಇರುವವರು ಸಹ ಆರೋಗ್ಯವಂತ ಜನರು ಏಕಾದಶಿ ಉಪವಾಸವನ್ನು ಆಚರಿಸೋದಿಲ್ಲ. ಅವರು ಏಕಾದಶಿ ಉಪವಾಸವನ್ನು ಆಚರಿಸದೇ ಇದ್ರೂ ಸಹ ಆ ಏಕಾದಶಿಯ ಕಥೆಯನ್ನು ಕೇಳಿದರೆ ಸಾಕು. ಮತ್ತು ವರ್ಷದಲ್ಲಿ 24 ಏಕಾದಶಿಗಳನ್ನು ಆಚರಿಸದವರು ಈ ನಿರ್ಜಲ ಏಕಾದಶಿಯ ದಿನದಂದು ಉಪವಾಸ ಮಾಡಿದರೆ ಅವರು ಇಡೀ 24 ಏಕಾದಶಿಗಳ ಉಪವಾಸದ ಫಲವನ್ನು ಪಡಿತಾರೆ. ನಿರ್ಜಲ ಏಕಾದಶಿ ಅಂದರೆ ನೀರು ಕುಡಿಯದೆ ಉಪವಾಸ. ಇದು ವ್ಯಾಸ ಮತ್ತು ಭೀಮನ ನಡುವಿನ ಸಂಭಾಷಣೆಯ ರೂಪದಲ್ಲಿ ಕಂಡುಬರುತ್ತೆ. ಭೀಮಸೇನನು ವ್ಯಾಸನನ್ನು ಕೇಳ್ತಾನೆ, ಪ್ರತಿ ಏಕಾದಶಿಯ ದಿನದಂದು ನಾವು ಉಪವಾಸ ಮಾಡಬೇಕೆಂದು ಮಹರ್ಷಿ ಧರ್ಮರಾಯನು ಹೇಳ್ತಾನೆ. ನಾವೆಲ್ಲರೂ ಉಪವಾಸ ಮಾಡ್ತೇವೆ, ಆದರೆ ನಾನು ಉಪವಾಸ ಮಾಡಲು ಸಾಧ್ಯ ಇಲ್ಲ. ನನಗೆ ಹಸಿವಾಗಿದೆ, ನನಗೆ ಅದನ್ನು ಸಹಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಎಲ್ಲರೂ ಉಪವಾಸವಿದ್ದರೂ ನಾನು ಉಪವಾಸ ಮಾಡಲು ಸಾಧ್ಯ ಆಗ್ತಾ ಇಲ್ಲ. ಭೀಮಸೇನ ಕೇಳಿದ, ಇಡೀ ಏಕಾದಶಿ ಉಪವಾಸದಂತೆಯೇ ಫಲಿತಾಂಶವನ್ನು ನೀಡುವ ಯಾವುದೇ ಒಂದು ಏಕಾದಶಿ ಇದ್ರೆ ನನಗೆ ಹೇಳಿ ಸ್ವಾಮಿ ಅಂತ. ವ್ಯಾಸ ಮಹರ್ಷಿ ಹೇಳಿದ್ರು, ಓ ರಾಜ, ನೀವು ಎಲ್ಲ 24 ಏಕಾದಶಿಗಳನ್ನು ಆಚರಿಸದೇ ಇದ್ರೂ ಸಹ ನೀವು ನಿರ್ಜಲ ಏಕಾದಶಿಯ ದಿನದಂದು ಉಪವಾಸ ಮಾಡಬೇಕು. ಕನಿಷ್ಠ ಪಕ್ಷ ಒಳ್ಳೆಯ ನೀರನ್ನು ಕುಡಿಯಬೇಡಿ. ನಾರಾಯಣನನ್ನು ಸ್ಮರಿಸಿ, ನಿರ್ಗತಿಕರಿಗೆ ದಾನ ಮಾಡಿ, ಭಗವಂತನ ಹೆಸರನ್ನು ಸ್ಮರಿಸಿ, ಯಾರಿಗೂ ತೊಂದರೆ ಕೊಡಬೇಡಿ, ನೀವೇ ನೀರು ಕುಡಿಬೇಡಿ. ನೀವು ಕೇವಲ ಒಂದು ಏಕಾದಶಿ ಮಾಡೋದ್ರಿಂದ 24 ಏಕಾದಶಿಗಳು ಮಾಡಿದ ಒಂದು ಪುಣ್ಯ ನಿಮಗೆ ಸಿಗುತ್ತೆ. ಭೀಮಸೇನನು, ಸರಿ, ನಾನು ಇದನ್ನೆಲ್ಲ ಮಾಡಲು ಸಾಧ್ಯವಿಲ್ಲ. ಈ ಒಂದು ಏಕಾದಶಿಯ ದಿನದಂದು ನಾನು ಉಪವಾಸ ಮಾಡ್ತೇನೆ. ಈ ಏಕಾದಶಿಯ ದಿನದಂದು ನಾನು ಉಪವಾಸ ಮಾಡಿದರೆ ನನಗೆ ಯಾವ ಫಲ ಸಿಗುತ್ತೆ ಅಂತ ಹೇಳ್ತಾರೆ ಅಂತ ಕೇಳ್ತಾರೆ. ವ್ಯಾಸ ಮಹರ್ಷಿಗಳು, ಸೂರ್ಯಗ್ರಹಣದ ದಿನದಂದು ನೀವು ಪೂರ್ವಜರಿಗೆ ತರ್ಪಣಗಳನ್ನು ಅರ್ಪಿಸಿದರೆ ಈ ನಿರ್ಜಲ ಏಕಾದಶಿಯ ದಿನದಂದು ನೀವು ಉಪವಾಸ ಮಾಡಿದರೆ ನಿಮಗೆ ಯಾವ ಅದ್ಭುತ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೂರ್ಯಗ್ರಹಣದ ದಿನದಂದು ನೀವು ತರ್ಪಣಗಳನ್ನು ತ್ಯಜಿಸಿದರೆ ಅದು ಎಷ್ಟು ವಿಶೇಷವಾದ ಉಪವಾಸ ಎಂದು ನಿಮಗೆ ಗೊತ್ತೇನು? ವಾಸ್ತವವಾಗಿ ನೀವು ಸೂರ್ಯಗ್ರಹಣದ ದಿನದಂದು ತರ್ಪಣಗಳನ್ನು ತ್ಯಜಿಸಬೇಕು. ಆದರೆ ಅನೇಕ ಜನರಿಗೆ ತರ್ಪಣಗಳನ್ನು ತ್ಯಜಿಸುವ ಅವಕಾಶ ಸಿಗೋದಿಲ್ಲ. ತರ್ಪಣಗಳನ್ನು ತ್ಯಜಿಸಲು ಸಾಧ್ಯವಾಗದೇ ಇರೋರು ಸಹ ಈ ನಿರ್ಜಲ ಏಕಾದಶಿಯ ದಿನದಂದು ಉಪವಾಸ ಮಾಡಿದರೆ ಅದ್ಭುತ ಫಲಿತಾಂಶಗಳನ್ನು ಪಡಿತಾರೆ. ಇದಲ್ಲದೆ ಗಂಭೀರ ಪಾಪಗಳನ್ನು ಮಾಡಿದವರು ಇಂದಿನಿಂದ ನಾನು ಯಾವುದೇ ಪಾಪವನ್ನು ಮಾಡೋದಿಲ್ಲ, ನಾನು ಯಾವುದೇ ತಪ್ಪು ಮಾಡೋದಿಲ್ಲ, ನಾನು ಸಹ ಜೀವನವನ್ನು ಭಗವಂತನ ಸ್ಮರಣೆಯಲ್ಲಿ ಕಳೀತೇನೆ ಎಂದು ಹೇಳಬೇಕು. ನಾರಾಯಣನು ಪಶ್ಚಾತ್ತಾಪಪಟ್ಟು ಯಾವುದೇ ತಪ್ಪು ಮಾಡದೆ ತನ್ನ ಜೀವನವನ್ನು ನಡೆಸಿದರೆ ಉಪಹಾರ ದಶಮಿಯ ದಿನದಂದು ನಾವು ಮೊದಲು ಮಾಡಿದ ಎಲ್ಲ ಪಾಪಗಳನ್ನು ಕ್ಷಮಿಸಿ ಈ ನಿರ್ಜಲ ಏಕಾದಶಿಯನ್ನು ನಾವು ಅದನ್ನು ಮಾಡಿದರೆ ಅದೇ ಫಲಿತಾಂಶವನ್ನು ಪಡಿತೇವೆ. ಈ ವಿಡಿಯೋದ ಕೊನೆಯಲ್ಲಿ ನಿರ್ಜಲ ಏಕಾದಶಿ ಉಪವಾಸದ ಮಹತ್ವವನ್ನು ನಾನು ನಿಮಗೆ ಹೇಳ್ತೇನೆ. ಏಕೆಂದರೆ ಕೆಲವರು ಒಳ್ಳೆಯ ನೀರನ್ನು, ಕುಡಿಯೋ ನೀರನ್ನು ಸಹ ಕುಡಿಯಲು ಸಾಧ್ಯ ಇಲ್ಲ. ಏಕೆಂದರೆ ಈ ನಿರ್ಜಲ ಏಕಾದಶಿಯೆಂದು ಬದುಕಲು ಸಾಧ್ಯವಿಲ್ಲ. ಅವರು ಹಾಗೆ ಮಾಡಬೇಕು ಎಂದು ಹೇಳ್ತಾರೆ. ಈ ಬೇಸಿಗೆಯಲ್ಲಿ ಆರೋಗ್ಯವಾಗಿಲ್ಲ ಇಲ್ಲದೇ ಇರುವವರು ಒಳ್ಳೆಯ ನೀರು ಕುಡಿಯುವುದು ತುಂಬ ಕಷ್ಟ. ಆದ್ದರಿಂದ ಅವರು ಉಪವಾಸದ ಕಥೆಯನ್ನು ಕೇಳಿದರೆ ಈ ನಿರ್ಜಲ ಏಕಾದಶಿ ಎಂದು ಉಪವಾಸದ ಫಲಿತಾಂಶ ಸಿಗುತ್ತೆ. ಆದ್ದರಿಂದ ನಾನು ನಿಮಗೆ ಒಂದು ಕಥೆಯನ್ನು ಸಹ ಹೇಳ್ತೇನೆ.
ದಯವಿಟ್ಟು ಅದನ್ನು ಎಚ್ಚರಿಕೆಯಿಂದ ಕೇಳಿ. ಮತ್ತು ನಿರ್ಜಲ ಏಕಾದಶಿ ಎಂದು ನೀವು ಒಳ್ಳೆಯ ನೀರನ್ನು ಸಹ ಕುಡಿಯಬಾರದು ಎಂದು ಅವರು ಹೇಳ್ತಾರೆ. ಏಕೆಂದರೆ ನಿಮ್ಮ ಆರೋಗ್ಯವು ನಿಮಗೆ ಒಳ್ಳೆಯದಲ್ಲ. ಇದು ಬೇಸಿಗೆ, ನಿಮ್ಮ ಒಂದು ಕಣ್ಣುಗಳು ಬಿಳಿಚುತ್ತವೆ. ನೀವು ಸಾಧ್ಯವಾದಷ್ಟು ಕಾಲ ಹೇಗೆ ಇರಲು ಸಾಧ್ಯ, ನೀವು ಉಳಿಯಲು ಸಾಧ್ಯವಿಲ್ಲ ಎಂದು ಯೋಚಿಸಿ. ನೀವು ಸ್ವಲ್ಪ ಒಳ್ಳೆಯ ನೀರನ್ನು ಕುಡಿಯಬಹುದು. ಮಧುಮೇಹ, ಹೃದಯ ಕಾಯಿಲೆಗಳು, ದೀರ್ಘ ಕಾಯಿಲೆಗಳು ಅಥವಾ ತುಂಬ ದುರ್ಬಲವಾಗಿರುವವರು ಮಾತ್ರ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಆಗೋದಿಲ್ಲ. ನಿರ್ಜಲ ಏಕಾದಶಿಯನ್ನು ಮಾಡಬಾರ್ದು. ಅದೇ ರೀತಿ ಚಿಕ್ಕ ಮಕ್ಕಳು ಈ ಏಕಾದಶಿ ಉಪವಾಸ ಮಾಡಲು ಒತ್ತಾಯಿಸಬೇಡಿ. ಅದೇ ರೀತಿ 70 ವರ್ಷಕ್ಕಿಂತ ಮೇಲ್ಪಟ್ಟವರು ಸಹ ಈ ಏಕಾದಶಿ ಮಾಡೋ ಹಾಗಿಲ್ಲ.
ಮಗನಿದ್ದರೂ.
ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅನಿಸಿದರೆ ಮಾತ್ರ ಮಾಡಬೇಕು. ಅದು ಸೂರ್ಯಗ್ರಹಣದ ದಿನದಂದು ನಿಮ್ಮ ತಂದೆಗೆ ತರ್ಪಣಗಳನ್ನು ಅರ್ಪಿಸಿದಂತೆಯೇ ಫಲಿತಾಂಶ ನೀಡುತ್ತೆ. ಆದ್ರಿಂದ ನಿಮ್ಮ ಆರೋಗ್ಯದ ನಿಮಗೆ ಒಳ್ಳೆಯದು. ಅದನ್ನು ಮಾಡಲು ಸಾಧ್ಯ ಅಂತ ಭಾವಿಸಿದರೂ ಮಾತ್ರ ಮಾಡಬೇಕು, ಇಲ್ಲಾಂದ್ರೆ ಯಾರು ಆ ಥರ ಮಾಡಬಾರ್ದು. ಏಕಾದಶಿಯ ಉದ್ದಕ್ಕೂ ಉಪವಾಸ ಮಾಡ್ತೇವೆ. ಮತ್ತು ದ್ವಾದಶಿ ಎಂದು ನಾವು ಏನು ಮಾಡಬೇಕು? ದ್ವಾದಶಿ ಎಂದು ಏನು ಮಾಡಲು? ಮಣ್ಣಿನ ಪಾತ್ರೆಯಲ್ಲಿ ಸಕ್ಕರೆ ಬೇಯಿಸಿದ ನೀರನ್ನು ಸುರಿಯಿರಿ ಮತ್ತು ಆ ಪಾತ್ರೆಯನ್ನು ಒಳ್ಳೆಯ ಬ್ರಾಹ್ಮಣರಿಗೆ ನೀಡಿ, ದಾನ ಮಾಡಿ. ನೀವು ದಾನ ಮಾಡುವಾಗ ದಕ್ಷಿಣೆಯನ್ನು ನೀಡಬೇಕು. ಅದೇ ರೀತಿ ನೀವು ಹಸಿದವರಿಗೆ ಆಹಾರ ನೀಡಿದರೆ, ಬಟ್ಟೆ ದಾನ ಮಾಡಿದರೆ, ಛತ್ರಿ ದಾನ ಮಾಡಿದರೆ, ಚಪ್ಪಲಿ ದಾನ ಮಾಡಿದರೆ ವಿಶೇಷ ಫಲಿತಾಂಶ ಸಿಗುತ್ತೆ. ಕೆಲವು ಕರ್ಮಗಳು ನಾಶ ಆಗುತ್ತವೆ. ಅಂದರೆ ನಾವು ಇತರರಿಗೆ ಸಹಾಯ ಮಾಡಲು ಪ್ರಯತ್ನಿಸಬೇಕು. ಅದನ್ನು ಮಾಡುವಾಗಲೂ ನಾನು ಅದನ್ನು ಮಾಡುತ್ತಿದ್ದೇನೆ ಎಂಬ ಒಂದು ಭಾವನೆ ಇರಬಾರ್ದು. ದೇವರು ನಮಗೆ ಮಾಡಲು ಅವಕಾಶ ಕೊಟ್ಟಿದ್ದಾನೆ ಅಂತ ಒಂದು ಒಳ್ಳೆ ಭಾವನೆಯಿಂದ ಅದನ್ನು ಮಾಡಬೇಕು. ನನ್ನ ಪಾಪಗಳು ಮತ್ತು ತಪ್ಪುಗಳನ್ನು ತೊಡೆದು ಹಾಕಲು ನನಗೆ ಸಿಕ್ಕಿರುವ ಒಂದು ಒಳ್ಳೆಯ ಅವಕಾಶ ಅಂತ ತಿಳ್ಕೋಬೇಕು. ನಾನು 10 ಜನರಿಗೆ ಆಹಾರ ನೀಡ್ತಾ ಇದ್ದೇನೆ, ಇದರಿಂದ 4 ಜನಕ್ಕೆ ಒಳ್ಳೆಯದಾಗುತ್ತೆ ಅಂತ ತಿಳ್ಕೋಬೇಕು. ಅಹಂ ಭಾವನೆ ಇರಬಾರ್ದು. ಹೀಗೆ ಮಾಡೋದ್ರಿಂದ ನಿಮ್ಮ ಪಾಪ ಕರ್ಮಗಳೆಲ್ಲ ಕಳೆಯುತ್ತೆ, ನಿಮಗೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಲ್ಲಿಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.